ಹಾಯ್, ಹಲೋ, ನಮಸ್ತೆ, welcome back to the channel. ನಾನು Chaithra Shetty. ಹೇಗಿದ್ದಾರೆ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಮಕ್ಕಳಿಗೆ ಯಾವ ರೀತಿ 6 ಮಂತ್ ಆದಮೇಲೆ ಫಸ್ಟ್ ಫುಡ್ಡನ್ನು ಯಾವ ರೀತಿ ಕೊಡ್ತಾ ಹೋಗ್ಬೋದು ಅಂತ ಹೇಳ್ತೀನಿ. ನನ್ನ ಅನುಭವದಲ್ಲಿ ನನ್ನ ಎರಡು ಮಕ್ಕಳಿಗೆ ನಾನು ಯಾವ ರೀತಿ ಫುಡ್ ಕೊಡ್ತಾ ಬಂದಿದ್ದೀನಿ ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನೀವು ಕೂಡ ಟ್ರೈ ಮಾಡ್ಬೋದು. ಮೊದಲಿಗೆ ನಾನು ಅನ್ನದಿಂದನೇ ಸ್ಟಾರ್ಟ್ ಮಾಡಿದ್ದು. ಯಾಕಂತಂದ್ರೆ ನಾವು ಅನ್ನನೇ ಅಲ್ವಾ ಸ್ಟಾರ್ಟಿಂಗಿಂದ ಪ್ರೆಗ್ನೆನ್ಸಿಯಲ್ಲಿ ಇರ್ಬೋದು, ಆಲ್ಮೋಸ್ಟ್ ನಾವು ಅನ್ನನೇ ತಿಂತೀವಿ. ನಮ್ಮ ಊಟದಲ್ಲಿ ಒಂದೆರಡು ಹೊತ್ತು ಅನ್ನ ಇದ್ದೇ ಇರುತ್ತೆ ಅಲ್ವಾ. ಹಾಗಾಗಿ ನಾನು ಮಗುವಿಗೆ ಸ್ಟಾರ್ಟಿಂಗಲ್ಲಿ ಅನ್ನನೇ ಕೊಟ್ಟಿದ್ದು. ಅನ್ನ ಅಂತಂದ್ರೆ ಹೇಗೆ ಗೊತ್ತಾ, ಚೆನ್ನಾಗಿ ಅದನ್ನ ಸ್ಮ್ಯಾಶ್ ಮಾಡಿಬಿಟ್ಟು, ನಾನು ಸ್ವಲ್ಪ ಹಾಲು ಹಾಕಿನೇ ಸ್ಮ್ಯಾಶ್ ಮಾಡಿದ್ದೆ. ಸ್ಮ್ಯಾಶ್ ಮಾಡಿಬಿಟ್ಟು ಆಮೇಲೆ ಅದನ್ನ ಚೆನ್ನಾಗಿ ಗಾಳಿಸಿ ಅದನ್ನ ಪಾಪುಗೆ ಕೊಟ್ಟಿದ್ದು. ಮಧ್ಯಾಹ್ನ ಸ್ಟಾರ್ಟಿಂಗಿಂದ ಒನ್ ಟೈಮ್ ಫುಡ್ ಕೊಡ್ತೀವಲ್ಲ, ಹಾಗೆ ಅದನ್ನ ಸ್ಟಾರ್ಟ್ ಮಾಡಿದ್ದು, ಅನ್ನದಿಂದನೇ ಸ್ಟಾರ್ಟ್ ಮಾಡಿದ್ದು. ಆರಾಮಾಗಿ ಕೊಡ್ಬೋದು ಅನ್ನನ. ಹಾಗೇನೆ ಸೆಕೆಂಡ್ ಇನ್ನೇನು ಅಂತಂದ್ರೆ ragi sari ಇರುತ್ತಲ್ವಾ, ರಾಗಿ ಸರಿಗೆ ತುಂಬಾ ಐಟಮ್ ಅನ್ನ ಹಾಕ್ಬಿಟ್ಟು ಒಂದೇ ಸಲ ಮಕ್ಳಿಗೆ ಕೊಡೋದಕ್ಕೆ ಹೋಗ್ಬಾರ್ದು. ಒಂದ್ 2-3 ಐಟಮ್ ಅಲ್ಲಿನೇ ಮಕ್ಳಿಗೆ ಯಾವ್ದು ಸ್ವಲ್ಪ ಹೆಲ್ದಿ ಅಂತ ಅನ್ಕೊಂಡು ಅದನ್ನ ಹಾಕಿ ಕೊಡ್ಬೇಕಾಗತ್ತೆ. ಮತ್ತೆ ನಾವು ಮಕ್ಕಳಿಗೆ ಊಟ ಕೊಡ್ತೀವಲ್ಲ, ಅದ್ರ ಕನ್ಸಿಸ್ಟೆನ್ಸಿ ತುಂಬಾನೇ ತೆಳುವಾಗಿರ್ಬೇಕು. ನೀವು ಸ್ಟಾರ್ಟಿಂಗ್ ಕೊಡ್ಬೇಕಾದ್ರೆ ನೀರ್ ತರ ಇದ್ರೂ ಪರವಾಗಿಲ್ಲ. ಹೇಗೆ ನೀವು ಮಕ್ಕಳಿಗೆ ಫೀಡಿಂಗ್ ಮಾಡ್ತೀರಲ್ವಾ, ಅದು ಸ್ಟಾರ್ಟಿಂಗ್ ಹಾಲು ಯಾವ ರೀತಿ ಇರುತ್ತೆ ಅದೇ ಕನ್ಸಿಸ್ಟೆನ್ಸಿ ಸ್ವಲ್ಪ ದಪ್ಪ ತೆಳು ಮಾಡಿ ಕೊಡಿ. ಅದರಿಂದ ಜಾಸ್ತಿ ಮಾಡೋದಕ್ಕೆ ಹೋಗ್ಬೇಡಿ, ಯಾಕಂತಂದ್ರೆ ಮಕ್ಕಳಿಗೆ ಮೋಷನ್ ಗಟ್ಟಿಯಾಗಿ ಬರುತ್ತೆ, ಮತ್ತೆ ಅದು ದೊಡ್ಡ ಪ್ರಾಬ್ಲಮ್ ಆಗ್ಬಿಡುತ್ತೆ. ಹಾಗಾಗಿ day by day, day by day ಸ್ವಲ್ಪ ಅದರ ಕನ್ಸಿಸ್ಟೆನ್ಸಿಯನ್ನ ತಿನ್ ಮತ್ತೆ ತಿನ್ನಿಂದ ತಿಕ್ಕಿಗೆ ಮಾಡ್ಕೊಳ್ಳಿ, ತೆಳುವಿಂದ ದಪ್ಪಕ್ಕೆ ಮಾಡ್ಕೊಂಡ್ರೆ ಸಾಕು. ಹಾಗೇನೆ ಹಣ್ಣುಗಳಲ್ಲಿ ಫಸ್ಟಿಗೆ ನೀವು ಆಪಲ್ ಅನ್ನ ಕೊಡಿ. ಆಪಲ್ ಸಿಪ್ಪೆನ ತೆಗೆದ್ಬಿಟ್ಟು ಚೆನ್ನಾಗಿ ಅದನ್ನ ಕಟ್ ಮಾಡಿಕೊಂಡು ಅದನ್ನ ಸ್ಟೀಮ್ ಮಾಡ್ಕೊಡಿ. ಸ್ಟೀಮ್ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸಿನೇ ಮಾಡ್ಕೊಡಿ. ಅದನ್ನ ಸ್ಮ್ಯಾಶ್ ಮಾಡೋದಕ್ಕೆ ಹೋಗ್ಬೇಡಿ. ಸ್ಮ್ಯಾಶ್ ಮಾಡಿದ್ರೆ ಅಷ್ಟೊಂದು ಚೆನ್ನಾಗಿ ಸ್ಮ್ಯಾಶ್ ಆಗೋದಿಲ್ಲ ಅದು. ಹಾಗಾಗಿ ಚೆನ್ನಾಗಿ ಸ್ಟೀಮ್ ಕೊಡಿ. ಸ್ಟೀಮ್ ಕೊಟ್ಟ ಮೇಲೆ ಅದು ಹೆಂಗೂ ಸ್ಮೂತ್ ಆಗುತ್ತಲ್ವಾ, ಅದನ್ನ ಮಿಕ್ಸಿ ಮಾಡಿಬಿಟ್ಟು ಅದನ್ನೂ ಹಾಗೆ ತೆಳು ಫಾರ್ಮ್ ಅಲ್ಲಿ ಮಕ್ಳಿಗೆ ಕೊಡ್ತಾ ಬನ್ನಿ. ಸೊ ಸಿಹಿ ಸಿಹಿ ಹುಳಿ ಹುಳಿ ಇರುತ್ತಲ್ವಾ, ಮಕ್ಳಿಗೆ ಸ್ವಲ್ಪ ಕೆಲವೊಮ್ಮೆ ಇಷ್ಟ ಆಗುತ್ತೆ ಅದು. ಹಾಗಾಗಿ ಆಮೇಲೆ ಕ್ಯಾರೆಟ್ ಅನ್ನು ಕೂಡ ಹಾಗೆ ಚೆನ್ನಾಗಿ ಸ್ಟೀಮ್ ಮಾಡಿ ಅದನ್ನು ಕೂಡ ಸ್ಮ್ಯಾಶ್ ಮಾಡಿ ಕೊಡಿ. ಹಾಗೇನೆ ಇನ್ನೇನು ಕೊಡ್ಬೋದು ಗೊತ್ತಾ, 7+ ಆದ್ಮೇಲೆ ಸ್ವೀಟ್ ಪೊಟೆಟೋನ ಕೊಡ್ಬೋದು. ಸ್ಟಾರ್ಟಿಂಗ್ ಅಲ್ಲಿ ಎಲ್ಲವನ್ನು ಮಕ್ಳಿಗೆ ಕೊಡೋದಕ್ಕೆ ಹೋಗಬೇಡಿ. ಸ್ಟಾರ್ಟಿಂಗ್ ಅಲ್ಲಿ ಜಸ್ಟ್ ರೈಸ್ ಕೊಡ್ತೀರಾ, ಒನ್ ಟೈಮ್ ಅದನ್ನ ಕೊಡಿ. ಇನ್ನೊಂದು ಏನ್ ಮಾಡ್ತೀರಾ, ಒಂದು ಸ್ವಲ್ಪ ಒಂದು 15 ಡೇಸ್ ಆದ್ಮೇಲೆ 2 ಹೊತ್ತು ಕೊಡೋದಕ್ಕೆ ಹೋಗ್ತೀರಾ, ಆವಾಗ ರಾಗಿ ಸರಿನ ಒನ್ ಟೈಮ್ ಕೊಡ್ತೀರಾ, ಪರವಾಗಿಲ್ಲ. ನೀರ್ ಫಾರ್ಮ್ ಅಲ್ಲಿ ragi sari ಮಾಡ್ಕೊಂಡು ಕೊಡಿ. ಸ್ವಲ್ಪ ನೋಡ್ಕೊಳ್ಳಿ, ಇವಾಗ ತಿಂತವಲ್ವಾ ಮಕ್ಕಳು, ಮತ್ತೆ ಮೋಷನ್ ಯಾವ ರೀತಿ ಮಾಡ್ತಾರಾ ಇಲ್ವಾ ಅದನ್ನ ಸ್ವಲ್ಪ ನೋಡ್ಕೊಂಡು ನೀವು ಹಣ್ಣು ಫ್ರೂಟ್ ಅದನ್ನೆಲ್ಲ ಕೊಡ್ತಾ ಹೋಗ್ಬೇಕಾಗತ್ತೆ. ಹಾಗೇನೆ ಇನ್ನೊಂದೇನ್ ಗೊತ್ತಾ, ಆದಷ್ಟು ಫ್ರೂಟ್ ಅನ್ನ ಫ್ರೂಟ್ ಫಾರ್ಮ್ ಅಲ್ಲೇ ಕೊಡೋದಕ್ಕೆ ಹೋಗಿ. ಅಂತ ಅಂದ್ರೆ ಇವಾಗ ಜ್ಯೂಸ್ ಮಾಡೋದಕ್ಕೆ ಹೋಗಬೇಡಿ. ಜ್ಯೂಸ್ ಎಲ್ಲ ಇವಾಗ ಎಷ್ಟು ಬೇಗ ಎಲ್ಲ ಕೊಡೋದಕ್ಕೆ ಹೋಗೋದು ಬೇಡ. ಅದನ್ನ ಹಾಗೇನೆ ಹಾಗೇನೆ ಸ್ಟೀಮ್ ಮಾಡಿಬಿಟ್ಟು ಮಕ್ಕಳಿಗೆ ಕೊಡಿ, ಆಯ್ತಾ? ಹಾಗೇನೆ ಸ್ವೀಟ್ ಪೊಟೆಟೊ ಹೇಳಿದೆ ಅಲ್ವಾ, ಅದನ್ನು ಹಾಗೆ ಸ್ಟೀಮ್ ಮಾಡಿಬಿಟ್ಟು ಕೊಡಿ. ಈಗ 7 ಮಂತ್ ಆದ್ಮೇಲೆ, 7 ಮಂತ್ ತನಕ ಹೀಗೆ ಸ್ವಲ್ಪ ಸ್ವಲ್ಪ ಮಾಡ್ಕೊಡ್ತೀರಲ್ವಾ, ಆಫ್ಟರ್ 7 ಮಂತ್ ಆದ್ಮೇಲೆ ಏನ್ ಮಾಡಿ ಗೊತ್ತಾ, ಕಿಚಡಿ ತರ ಮಾಡಿಕೊಡಿ. ಸ್ವಲ್ಪನೇ ಸ್ವಲ್ಪ ಏನಾದರೂ ಹಾಕ್ಬಿಟ್ಟು ಅದಕ್ಕೆ ಕ್ಯಾರೆಟ್ ಹಾಕಿ, ನಾನು ಒಂದು ಸ್ವಲ್ಪ ತುಪ್ಪ ಹಾಕಿದ್ದೆ, ಒಂದು ಸ್ವಲ್ಪ ಹಾಕಿದ್ದೆ ತುಪ್ಪನ. ಸೊ ಅದಕ್ಕೆ ಕ್ಯಾರೆಟ್ ಹಾಕ್ತೀನಿ, ಆಮೇಲೆ ಜೀರಿಗೆ ಒಂದು ಸ್ವಲ್ಪ ಹಾಕ್ತೀನಿ. 7+ 8+ ಆದ್ಮೇಲೆ ಇದನ್ನು ಹಾಕ್ಬೇಕಾಗತ್ತೆ. ಜೀರಿಗೆ ಇರ್ಬೋದು, ಹಾಗೆ ಒಂದು ಸ್ವಲ್ಪ ಏನು ಅಕ್ಕಿ ಎಲ್ಲ ಹಾಕ್ಬಿಟ್ಟು ಕಿಚಡಿ ಇರುತ್ತಲ್ವ, ಅದನ್ನು ಮಾಡಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಟ್ಟು ಅದನ್ನ ಮಕ್ಕಳಿಗೆ ಕೊಡಿ. ಅದರಲ್ಲಿ ನೀವು ತರಕಾರಿ ಹಾಕ್ಬೋದು, ಹಾಗೇನೆ ಸೊಪ್ಪುಗಳನ್ನು ಕೂಡ ಹಾಕ್ಬೋದು. ಇನ್ನೊಂದೇನು ಅಂತ ಅಂತಂದ್ರೆ ದಾಲ್ ಇರುತ್ತಲ್ವಾ, ದಾಲನ್ನು ಕೂಡ ಹಾಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಆದಷ್ಟು ಈ ಹೆಸರು ಕಾಳಿರುತ್ತಲ್ವಾ ಅದನ್ನ ಹಾಕಿ, ಅದು ಕೂಡ ಹಾಗೆ ತಂಪು, ತುಂಬಾ ಚೆನ್ನಾಗಿರುತ್ತೆ ಮಕ್ಕಳಿಗೆ ಕೂಡ. ಮತ್ತೆ ಸೊಪ್ಪುಗಳಲ್ಲಿ ಮೆಂತೆ ಸೊಪ್ಪೆಲ್ಲ ಕಹಿ ಆಗುತ್ತೆ, ಮಕ್ಕಳು ತಿನ್ನೋದಿಲ್ಲ. ನಾನೇನ್ ಕೊಡ್ತಾ ಇದ್ದೆ ಅಂತಂದ್ರೆ, ನಾನ್ ಪಾಲಕ್ ಸೊಪ್ಪು ಕೊಡ್ತಾ ಇದ್ದೆ. ಪಾಲಕ್ ಸೊಪ್ಪನ್ನ ಚೆನ್ನಾಗಿ ಬೇಯಿಸ್ಬಿಟ್ಟು ಅದನ್ನೆಲ್ಲ ಸ್ಮ್ಯಾಶ್ ಮಾಡಿ ಅದನ್ನೆಲ್ಲ ಮಕ್ಕಳಿಗೆ ಕೊಡ್ತಾ ಇದ್ದೆ. ಸೊ ಅದನ್ನ ತಿಂತಾ ಇದ್ಲು. ಇನ್ನೇನು ಗೊತ್ತಾ, ಕೆಲವೊಬ್ರು ಹೇಳ್ತಾರೆ ಮಕ್ಕಳಿಗೆ ಸ್ಮ್ಯಾಶ್ ಮಾಡಿ ಕೊಡಬಾರ್ದು, ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಡ್ಬೇಕು, ಜರಿ ಬರಿ ಅನ್ನನೇ ಕೊಡ್ಬೇಕು ಅಂತ ಹೇಳಿ. ಖಂಡಿತವಾಗ್ಲೂ ಹಾಗೆ ಕೊಡೋದಕ್ಕೆ ಹೋಗ್ಬೇಡಿ. ಹಾಗೆ ಕೊಟ್ಟಾಗ ಜೀರ್ಣಕ್ರಿಯೆ ಮಕ್ಕಳಿಗೆ ಕ್ವಿಕ್ ಆಗಿ ಆಗಲ್ಲ. ಯಾಕಂದ್ರೆ ಮುಂಚೆ ಅವರು ಹಾಲು ಕುಡಿತಾ ಇರ್ತಾರೆ, ಒಂದೇ ಸಲ ನೀವು ಆ ತರ ಕೊಟ್ರೆ ಮಕ್ಕಳಿಗೆ motion problem ಸ್ಟಾರ್ಟ್ ಆಗ್ಬಿಡತ್ತೆ. ಸೊ ನಾನು ದೊಡ್ಡ ಮಗುವಿಗೆ 2 ಇಯರ್ ತನಕನೂ ಸ್ಮ್ಯಾಶ್ ಮಾಡ್ಕೊಟ್ಟಿದ್ದೆ. ತುಂಬಾ ಜನ ನನಗೆ ಹೇಳ್ತಾ ಇದ್ರು ಹಾಗೆಲ್ಲ ಸ್ಮ್ಯಾಶ್ ಮಾಡ್ಕೊಡ್ಬೇಡ ಅಂತ ಹೇಳ್ಬಿಟ್ಟು, ಬಟ್ ಏನು ಮಾಡೋದಕ್ಕಾಗಲ್ಲ. ಸ್ಮ್ಯಾಶ್ ಮಾಡಿಲ್ಲ ಅಂತಂದ್ರೆ ಅವಳು ತಿಂತಾ ಇರ್ಲಿಲ್ಲ ಇತ್ತು, ತಿಂದಿಲ್ಲ ಅಂತಂದ್ರೆ ವೇಟ್ ಎಲ್ಲಿಂದ ಬರುತ್ತೆ. ಹಾಗಾಗಿ ನಾನೇನ್ ಮಾಡ್ತಿದ್ದೆ ಅಂದ್ರೆ ಸ್ಮ್ಯಾಶ್ ಮಾಡಿ ಅವಳು ಎಷ್ಟು ತಿನ್ಬೇಕು ಅಷ್ಟನ್ನ ತಿನ್ನಿಸ್ತಾನೆ ಇದ್ದೆ. ಇನ್ನು ಚಿಕ್ಕವಳು ಹೇಗೆ ಗೊತ್ತಾ, ಅವಳಿಗೆ ನಾನು ಜಾಸ್ತಿ ಸ್ಮ್ಯಾಶೇ ಮಾಡ್ಕೊಡ್ಲಿಲ್ಲ. ಅದಕ್ಕೆ ನಾನು ಹೇಳಿದ್ದು, ಒಂದು ಮಗು ಹೇಗಿರುತ್ತೋ ಇನ್ನೊಂದು ಮಗು ಹಾಗಿರಲ್ಲ, ಹಾಗಾಗಿ ನೋಡ್ಕೋಬೇಕಾಗತ್ತೆ. ಚಿಕ್ಕವಳು ಏನ್ ಮಾಡ್ತಾ ಇದ್ಲು ಅಂದ್ರೆ ನೀವು ಏನೇ ಕೊಟ್ಟರು ಕೂಡ ಅವಳು ತಿಂತಾ ಇದ್ಲು, ಸ್ಮ್ಯಾಶ್ ಏನೂ ಮಾಡ್ಕೊಡ್ಲಿಲ್ಲ. ನಾನು ದೊಡ್ಡವಳಿಗೆ ಹಣ್ಣು ಕೊಡ್ಬೇಕಾದ್ರೆ ಆಪಲ್ ಅನ್ನ ಸ್ಮ್ಯಾಶ್ ಮಾಡ್ಕೊಡ್ತಿದ್ದೆ, ಇನ್ ಬೇರೆ ನನಗೆ ಇರ್ಲಿಲ್ಲ, ಯಾಕಂದ್ರೆ ಅವಳು ಕಚ್ಚಿ ತಿಂತಾನೆ ಇರ್ಲಿಲ್ಲ ಇತ್ತು. ಹಾಗಾಗಿ ಕೊಡ್ತಾ ಇದ್ದೆ, ಕೊಡೋದಂತೂ ನಾನು ಬಿಟ್ಟೇ ಇಲ್ಲ. ಇನ್ನು ಏನಂತಂದ್ರೆ ನೀರ್ ಕೂಡ ಹಾಗೇನೆ ಕುಡಿಸ್ತಾ ಇದ್ದೆ. ನೀರ್ ಕುಡಿಸ್ಬೋದು, 6 ಆದ್ಮೇಲೆ ಒಂದು ಸ್ವಲ್ಪ ಸ್ವಲ್ಪ ನೀರ್ ಕುಡಿಸ್ಬೋದು. ಇನ್ನು ಬಟಾಣಿ ಇರುತ್ತಲ್ವಾ, ಬಟಾಣಿನ ಚೆನ್ನಾಗಿ ನೆನೆ ಹಾಕ್ಬೇಕು. ಮುಂಚಿನ ದಿನ ನೀವು ನೆನೆ ಹಾಕಿದ್ರೆ ಸ್ಮೂತ್ ಆಗುತ್ತೆ. ಸೊ ಅದನ್ನು ಕೂಡ ಚೆನ್ನಾಗಿ ಸ್ಮ್ಯಾಶ್ ಮಾಡಿಬಿಟ್ಟು ಕೊಡ್ಬೋದು. ಆದಷ್ಟು ಮಿಕ್ಸಿ ಮಾಡಿ ಕೊಡಿ, ಏನೂ ಆಗೋದಿಲ್ಲ. ಮಿಕ್ಸಿ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ತುಂಬಾ ಚೆನ್ನಾಗಿ ಅದು ಗ್ರೈಂಡ್ ಆಗುತ್ತಲ್ಲ, ಮಕ್ಳಿಗೆ ತಿನ್ನೋದಕ್ಕೆ ಆರಾಮಾಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಸ್ವಲ್ಪ ಒಂದು 8 ತಿಂಗಳು 9 ತಿಂಗಳಾದ್ಮೇಲೆ ಒಂದು ಸ್ಮ್ಯಾಶರ್ ಸಿಗುತ್ತಲ್ವಾ, ಅದರಲ್ಲಿ ಸ್ಮ್ಯಾಶ್ ಮಾಡಿಬಿಟ್ಟು ಕೊಟ್ಬಿಡಿ, ಮಕ್ಕಳು ಕೂಡ ಆರಾಮಾಗಿ ತಿಂತಾರೆ. ಹಾಗೇನೆ day by day day by day ನೀವು ಯಾವ ರೀತಿ ಊಟ ಇರ್ಬೋದು ಎಲ್ಲ ಮಾಡ್ತಿರಲ್ವಾ, ಮಕ್ಕಳಿಗೆ ಅದನ್ನ ಇಂಟ್ರೊಡ್ಯೂಸ್ ಮಾಡ್ತಾ ಬನ್ನಿ. ಅವರಿಗೆ ಅವ್ರ ಫುಡ್ ಅನ್ನ ಕೊಡಿ, ಇಲ್ಲ ಅಂತಲ್ಲ, ಬಟ್ ನಿಮ್ ಫುಡ್ಡು ಖಾರ ಏನಾದ್ರೂ ಹಾಕಿಲ್ಲ ಅಂತಂದ್ರೆ ಸ್ವಲ್ಪ ಮಕ್ಕಳಿಗೆ ತಿನ್ಸ್ತಾ ತಿನ್ಸ್ತಾ ಬಂದಾಗ ಅವರಿಗೆ ಕ್ವಿಕ್ ಆಗಿ ನಮ್ಮ ಊಟಕ್ಕೆ ಅವರು ಅಡ್ಜಸ್ಟ್ ಆಗೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. 1 ವರ್ಷ ಆದ್ಮೇಲೆನೆ ಮಕ್ಕಳು ನಮ್ಮ ಊಟನ ಊಟ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ದೊಡ್ಡೋಳು ಮಾಡ್ಲಿಲ್ಲ ನಂದು, ಬಟ್ ಚಿಕ್ಕೋಳು ಮಾಡಿದಾಳೆ. ಅವಳಿಗೆ ನಾನ್ ಮಾಡ್ತೀನಲ್ವಾ ದಾಲೆಲ್ಲ, ಅದನ್ನ ಅನ್ನಕ್ಕೆ ಹಾಕೊಟ್ಟು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಟ್ರೆ ತಿಂತಾ ಇದ್ಲು, ತುಂಬಾನೇ ಖುಷಿ ಅವಳಿಗೆ. ಹಾಗಾಗಿ ಇನ್ನೂ ಕೂಡ ನಿಮಗೆ ಏನಾದರೂ ಫುಡ್ ಚಾರ್ಟ್ ಬೇಕಂತ ಅಂದರೆ, ಯಾವ್ಯಾವುದು ಹೇಗೆ ಹೇಗೆ ಮಾಡಬೇಕು ಅದೆಲ್ಲ ಬೇಕಂತ ಅಂದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ. ತುಂಬ ಜನ ಇದ್ರ ಬಗ್ಗೆ ಕಮೆಂಟ್ ಮಾಡಿದರೆ ಖಂಡಿತವಾಗ್ಲೂ ಮುಂದಿನ ವಿಡಿಯೋದಲ್ಲಿ ಯಾವ ರೀತಿ ನಾನು ಫುಡ್ ಕೊಡ್ತಿದ್ದೆ, ಎಷ್ಟು ತಿಂಗಳಿಂದ ಎಷ್ಟು ತಿಂಗಳ ತನಕ ಕೊಡ್ತಿದ್ದೆ ಅನ್ನೋದನ್ನ ಖಂಡಿತವಾಗ್ಲೂ ಹಾಕ್ತೀನಿ. ತುಂಬ ಲಾಂಗ್, ಮತ್ತೆ ಈ ವಿಡಿಯೋದಲ್ಲಿ ಅದನ್ನೆಲ್ಲ ಆ್ಯಡ್ ಮಾಡ್ತಾ ಹೋದರೆ ತುಂಬ ಲಾಂಗ್ ಆಗುತ್ತೆ. ಸೊ ನಿಮಗೂ ಬೇಜಾರಾಗುತ್ತೆ, ಮತ್ತೆ ನಾನು ಅಷ್ಟು ಮಾಡಿ ನೀವು ನೋಡಿಲ್ಲ ಅಂತಂದರೆ ನನಗೂ ಬೇಜಾರಾಗುತ್ತೆ ಅಲ್ವಾ? ಹಾಗಾಗಿ ಓಕೆ, ಮಾಮೂಲಿ ಇನ್ನೇನೇ ಕ್ವಾರೀಸ್ ಇದ್ರೂ ನೀವು ಕಮೆಂಟ್ ಮಾಡಿ, ನಂಗೆ ಗೊತ್ತಿದ್ರೆ ಖಂಡಿತವಾಗ್ಲೂ ಅಲ್ಲೇನೆ ಆನ್ಸರ್ ಮಾಡ್ತೀನಿ. ಇಲ್ಲ ಅಂತಂದ್ರೆ ನಿಮ್ಮ ಎಲ್ಲ ಕ್ವಾರೀಸನ್ನ ತಗೊಂಡ್ಬಿಟ್ಟು ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಹಾಗೆಯೇ ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಬರೀ ಈ ಕುರಿತಾದಂಥ ವಿಡಿಯೋ ಮಾಡ್ತಾ ಇಲ್ಲ, ಬ್ಲಾಗ್ ಕೂಡ ಮಾಡ್ತಾ ಇದ್ದೀನಿ. ಹೆಚ್ಚಾಗಿ ನಾನು ವಿಡಿಯೋನ ಇವಾಗ ಮಾಡ್ತಾ ಇರೋದು ಬಾಲಿಯಿಂದ. ಹಾಗಾಗಿ ನನ್ನ ಬ್ಲಾಗಲ್ಲಿ ನೀವು ಟ್ರಾವೆಲಿಂಗ್ ಇರ್ಬೋದು, ಹಾಗೇನೆ ಮಕ್ಕಳ ಕುರಿತಾದಂಥ ಟಿಪ್ಸ್ ಇರ್ಬೋದು, ಹಾಗೇನೆ ಬ್ಯೂಟಿ ಟಿಪ್ಸ್ ಇರ್ಬೋದು, ಹಾಗೇನೆ ನಂಗೆ ಏನು ಗೊತ್ತಿದ್ದು ಕೆಲವೊಂದೆಲ್ಲ ನಿಮ್ಮ ಜೊತೆ ಹಂಚ್ಕೋತೀನಿ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ನನ್ನ ಚಾನಲ್ ಇಷ್ಟ ಆಯಿತು ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು.